ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮಂಜು ಕವಿದಿದೆ ವಸುಂಧರೆಗೆ ನವುರ ರೇಷ್ಮೆಯಂತೆ ಅನ್ನುವ ಕವಿತೆ. ಮಂಜು ಕವಿದಿದೆ ವಸುಂಧರೆಗೆ ನವುರ ರೇಷ್ಮೆಯಂತೆ, ಪಂಜು ಹಿಡಿದು ಬರುತಿಹಾರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಳುಕಿ ಬಳಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ. ಮಂಜು ಕವಿದಿದೆ ವಸುಂಧರೆಗೆ ನೌರ ರೇಷ್ಮೆಯಂತೆ, ಪಂಜು ಹಿಡಿದು ಬರುತಿಹ ರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಳುಕಿ ಬಳುಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ. ತಳಿರ ತೊಳೆವ ಹಿಬ್ಬನಿ ಹೊಳೆದಿದೆ ಭಾಸ್ಕರನದೆ ಕವಿತೆ, ಕುಳಿರ್ಗಾಳಿಯಲು ಖುಷಿಗೊಡುವ ಕೋಗಿಲೆ ಗೀತೆ, ನಳಿದೋಳ್ದೆರೆ ಗಿಡಮರ ಹಕ್ಕಿಗಳಿಂಚರ ತಲೆದೂಗುತೆ. ತಳಿರ ತೊಳೆವ ಹಿಬ್ಬನಿ ಹೊಳೆದಿದೆ ಭಾಸ್ಕರನದೆ ಕವಿತೆ, ಕುಳಿರ್ಗಾಳಿಯಲು ಖುಷಿಗೊಡುವ ಕೋಗಿಲೆ ಗೀತೆ, ನಳಿದೋಳ್ದೆರೆ ದ ಗಿಡಮರ ಹಕ್ಕಿಗಳಿಂಚರ ತಲೆದೂಗುತೆ, ಹಕ್ಕಿಗಳಿಂಚರ ತಲೆದೂಗಿತೆ. ಮಂಜು ಕವಿದಿದೆ ವಸುಂಧರೆಗೆ ನೌರ ರೇಷ್ಮೆಯಂತೆ, ಪಂಜು ಹಿಡಿದು ಬರುತಿಹ ರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಳುಕಿ ಬಳುಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ. ಮನದ ತಿಳಿಗೊಳ ತಾವರೆ ಮೌನಲಿಸ ಹೃದಯ ಗೀತೆ, ಕನಸಿನಲ್ಲೂ ಕಾಡುತಿಹಳು ಭಾವರೂಪ ಗೋಚರಿಸುತ್ತೆ. ಬನದೊಳೆದ್ದು ಘಮಘಮಿಸುವ ಹೂವ ಮೊಗ ಹೂವ ಮೊಗದ ವನಿತೆ, ಮನದ ತಿಳಿಗೊಳದ ತಾವರೆ ಮೌನಲಿಸ ಹೃದಯ ಗೀತೆ, ಕನಸಿನಲ್ಲೂ ಕಾಡುತಿಹಳು ಭಾವರೂಪ ಗೋಚರಿಸುತ್ತೆ, ಬನದೊಳೆದ್ದು ಘಮಘಮಿಸುವಂತ ಹೂವ ಮೊಗದ ವನಿತೆ, ಹೂವ ಮೊಗದ ವನಿತೆ. ಮಂಜು ಕವಿದಿದೆ ವಸುಂಧರೆಗೆ ನೌರ ರೇಷ್ಮೆಯಂತೆ, ಪಂಜು ಹಿಡಿದು ಬರುತಿಹ ರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಳುಕಿ ಬಳುಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ. ಪ್ರಕೃತಿಯ ಪಲ್ಲವದಲ್ಲಿ ಸ್ಫೂರ್ತಿಗೊಡುವ ಪ್ರೇಮದಂತೆ, ಸುಕೃತ ಫಲಿಸಿ ಎದುರಲಿರುವೆನೇ ಪ್ರಕಾಶಿಸುತ್ತ ಹಣತೆ, ಆಕೃತಿ ಅಂದಚಂದ ಮನವ ಸೂರೆಗೊಳಿಸಿ ಸೆಳೆಯುತೆ. ಪ್ರಕೃತಿಯ ಪಲ್ಲವದಲ್ಲಿ ಸ್ಫೂರ್ತಿಗೊಡುವ ಪ್ರೇಮದಂತೆ, ಸುಕೃತ ಫಲಿಸಿ ಎದುರಲಿರುವನೇ ಪ್ರಕಾಶಿಸುತ್ತ ಹಣತೆ, ಆಕೃತಿ ಅಂದ ಚಂದ ಮನವ ಸೂರೆಗೊಳಿಸಿ ಸೆಳೆಯುತೆ, ಸೂರೆಗೊಳಿಸಿ ಸೆಳೆಯುತೆ. ಮಂಜು ಕವಿದಿದೆ ವಸುಂಧರೆಗೆ ನೌರ ರೇಷ್ಮೆಯಂತೆ, ಪಂಜು ಹಿಡಿದು ಬರುತಿಹ ರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಳುಕಿ ಬಳುಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ.
ಹಲವು ಹೂವುಗಳು ಸೇರೋ ಮಲ್ಲಿಗೆ ದಂಡೆಯಂತೆ, ಹಲವು ಹೂವುಗಳು ಸೇರೋ ಮಲ್ಲಿಗೆ ದಂಡೆಯಂತೆ, ಚಲುವಿನೊಡಲ ಚಿತ್ರರೂಪಿಸಿ ಕಣ್ಮನವ ತುಂಬುವಂತೆ, ಗೆಲುವಿಗೊಂದು ನಗೆ ಬೆಳಕು ಮೀಹಿಸೇ ಬರುವುದಂತೆ. ಹಲವು ಹೂವುಗಳು ಸೇರೋ ಮಲ್ಲಿಗೆ ದಂಡೆಯಂತೆ, ಚಲುವಿನೊಡಲ ಚಿತ್ರರೂಪಿಸಿ ಕಣ್ಮನವ ತುಂಬುವಂತೆ, ಗೆಲುವಿಗೊಂದು ನಗೆ ಬೆಳಕು ಮೀಯಿಸೇ ಬರುವುದಂತೆ, ನಗೆ ಬೆಳಕು ಮೀಯಿಸೇ ಬರುವುದಂತೆ. ಮಂಜು ಕವಿದಿದೆ ವಸುಂಧರೆಗೆ ನವುರ ರೇಷ್ಮೆಯಂತೆ, ಪಂಜು ಹಿಡಿದು ಬಳುಕು ಬರುತಿಹಾರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಳುಕಿ ಬಳುಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ. ಎಲ್ಲ ಇದೆ ನೆನ್ನು ನನ್ನೆದುರಲಿಂದು ನಿನ್ನ ನೊರತು ಭ್ರಮೆಯಂತೆ, ಎಲ್ಲ ಇದೆ ನನ್ನೆದುರಲಿಂದು ನಿನ್ನ ನೊರತು ಭ್ರಮೆಯಂತೆ, ಕಲ್ಲರಳಿದೆ ಕಲೆಯ ಚಳಕದಂತೆ ಶಿಲ್ಪರೂಪು ಕನಸಿನಂತೆ, ನಲ್ಲೇ ನಿನ್ನ ಗೆಲ್ಲದಿರೆ ಬದುಕಿಗರ್ಥಹುದೇ ಬಾ ಸಿರಿಗೀತೆ. ಎಲ್ಲ ಇದೆ ನನ್ನೆದುರಲಿಂದು ನಿನ್ನ ನೊರತು ಭ್ರಮೆಯಂತೆ, ಕಲ್ಲರಳಿದೆ ಕಲೆಯ ಚಳಕದಂತೆ ಶಿಲ್ಪ ರೂಪು ಕನಸಿನಂತೆ, ನಲ್ಲೇ ನಿನ್ನ ಗೆಲ್ಲದಿದ್ದರೆ ಬದುಕಿಗರ್ಥವಿಹುದೇ ಬಾ ಸಿರಿಗೀತೆ. ನಿನ್ನ ಗೆಲ್ಲದಿದ್ದರೆ ಬದುಕಿಗರ್ಥವಿಹುದೇ ಬಾ ಸಿರಿಗೀತೆ. ಮಂಜು ಕವಿದಿದೆ ವಸುಂಧರೆಗೆ ನವುರ ರೇಷ್ಮೆಯಂತೆ, ಪಂಜು ಹಿಡಿದು ಬರುತಿಹಾರವಿಗೆ ಸ್ವಾಗತ ಎನ್ನುವಂತೆ, ಅಂಜು ತಡುಕಿ ಬಳಕುವ ತರುಲತೆಗಳಲ್ಲಿ ಹೂ ನಕ್ಕಂತೆ. ತಳಿರ ತೋಳ್ ತೊಳೆವ ಹಿಬ್ಬನಿ ಹೊಳೆದಿದೆ ಭಾಸ್ಕರನದೆ ಕವಿತೆ, ಕುಳಿರ್ಗಾಳಿಯಲೂ ಖುಷಿಗೊಡುವ ಕೋಗಿಲೆ ಗೀತೆ, ನಳಿ ನಳಿದೋಳ್ದೆರೆ ಗಿಡಮರದಕ್ಕಿಗಳಿಂಚರ ತಲೆದೂಗುತೆ, ಮನದ ತಿಳಿಗೊಳ್ಳದ ತಾವರೆ ಮೌನಲಿಸ ಹೃದಯ ಗೀತೆ, ಕನಸಿನಲ್ಲೂ ಕಾಡುತಿಹಳು ಭಾವರೂಪ ಗೋಚರಿಸುತ್ತೆ, ಬನದೊಳೆದ್ದು ಘಮಘಮಿಸುವ ಹೂವ ಮೊಗದ ವನಿತೆ, ಪ್ರಕೃತಿಯ ಪಲ್ಲವದಲ್ಲಿ ಸ್ಫೂರ್ತಿಗೊಡುವ ಪ್ರೇಮದಂತೆ, ಸುಕೃತ ಫಲಿಸಿ ಎದುರಲಿರುವನೇ ಪ್ರಕಾಶಿಸುತ್ತ ಹಣತೆ, ಆಕೃತಿ ಅಂದ ಚಂದ ಮನವ ಸೂರೆಗೊಳಿಸಿ ಸೆಳೆಯುತೆ. ಹಲವು ಹೂವುಗಳು ಸೇರು ಮಲ್ಲಿಗೆ ದಂಡೆ, ಚಲುವಿನೊಡಲ ಚಿತ್ರರೂಪಿಸಿ ಕಣ್ಮನವ ತುಂಬುವಂತೆ, ಗೆಲುವಿಗೊಂದು ನಗೆ ಬೆಳಕು ಮೀಯಿಸೆ ಬರುವಂತೆ, ಎಲ್ಲ ಇದೆ ನನ್ನೆದುರಲಿಂದು ನಿನ್ನ ನೊರೆತು ಭ್ರಮೆಯಂತೆ, ಕಲ್ಲರಳಿದೆ ಕಲೆಯ ಚಳಕದಂತೆ ಶಿಲ್ಪ ರೂಪು ಕನಸಿನಂತೆ, ನಲ್ಲೇ ನಿನ್ನ ಗೆಲ್ಲದಿದ್ದರೆ ಬದುಕಿಗರ್ಥವಿಹುದೇ ಬಾ ಸಿರಿಗೀತೆ. ಮಂಜು ಕವಿದಿದೆ ವಸುಂಧರೆಗೆ ನವುರ ರೇಷ್ಮೆಯಂತೆ. ನಮಸ್ಕಾರ.